ಇಂಥ ಒಂದು ಶಾಂತ ರೀತಿಯ ಹೋರಾಟಕ್ಕೆ ಇವರು ಕಾಲಲ್ಲಿ ಹಾಕೊಂಡು ಮೆಟ್ಟುವಂಥ ಕೆಲಸವನ್ನು ಮಾಡಿಕೊಂಡು ಸದನ ನಡೀತಾ ಇದೆ. ಸದನದಲ್ಲಿ ಕುತ್ಕೊಂಡು ಈಗ ಒಂದು ವಾರದ ಕೆಳಗಡೆ ಲಕ್ಷಾಂತರ ರೂಪಾಯಿಯನ್ನ ತುಟ್ಟಿ ಭತ್ಯೆಗಳನ್ನು ಜಾಸ್ತಿ ಮಾಡ್ಕೊಂಡಿದ್ದಾರೆ ಎಲ್ಲ MP MLAಗಳದ್ದು. ಯಾವ ರೀತಿಯಲ್ಲಿ ದುಡ್ಡು ಬಂತು? ಇವ್ರುಗಳಿಗೆ ಕಾಯಂ ಮಾಡೋದಕ್ಕೆ ಏನು ಬಂದಿದೆ ದಾಡಿ? ಕೆಲಸ ಮಾಡೋರಿಗೆ ಮೇವು ಇಲ್ಲ, ಕೆಲಸ ಮಾಡದೇ ಇರೋರಿಗೆ ಮೇವು ಹಾಕೊಂಡು ಕುತ್ಕೊಂಡಿದೆ. ಇಂಥ ಕೆಟ್ಟ ಸರ್ಕಾರನ ಜೀವನ ಪರ್ಯಂತ ನಾವು ನೋಡಲಿಕ್ಕೆ ಸಿಗೋದಿಲ್ಲ. ಆದ್ರಿಂದ ಎಲ್ಲ ಸಂಘ ಸಂಸ್ಥೆಗಳು, ಸಾರ್ವಜನಿಕರು ಎಲ್ಲರೂ ಹೇಳುವಂಥದ್ದೇನು, ಮೂಲಭೂತ ಸೌಕರ್ಯ ಇರಬೇಕಾಗಿರುವಂಥವ್ರಿಗೆ ಇಲ್ಲದೆ ಇರುವಂಥ ಪರಿಸ್ಥಿತಿ ಯಾಕೆ ನಿರ್ಮಾಣ ಮಾಡಬೇಕು ಇವರು? ಕೊಡಲಿ ಇವ್ರಿಗೆಲ್ಲರಿಗೂ ಪರ್ಮನೆಂಟಾಗಿ ಕೊಡಲಿ. ಸರ್ಕಾರಕ್ಕೆ ಬರ ಬಂದೋಗಿದ್ಯಾ?
ಇಲಾಖೆ ಒಳಗಡೆ ವಿವಿಧ ಈಗ ಹೌದು, ನಿಮ್ಮ ನೀರು ಸರಬರಾಜು ನೌಕರರು ಧರಣಿ ಕೂತಾರಲ್ಲ, ಈಗ ಧರಣಿ ಕೂತ್ರೆ ಈ ಶಿವಮೊಗ್ಗ ನಗರದ ನೀರು ಕತೆ ಏನು? ಹಾ. ಹಾ. ಒಪ್ಕೊಂಡೆಪ್ಪ, ಈಗ ಅವ್ರು ಒಳ್ಳೆ
ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು.
ಇವತ್ತಿನ ದಿವಸ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಹೊರ ಗುತ್ತಿಗೆದಾರರಾದಂತಹ ನೀರು ಸರಬರಾಜು ಮಂಡಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ರಾಜ್ಯವ್ಯಾಪಿ ಸಂಘಟನೆಯನ್ನು ಮಾಡಿಕೊಂಡು ಇವತ್ತು ಅವರ ನೇಮಕಾತಿಯ ಬಗ್ಗೆ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಹೊರಗುತ್ತಿಗೆದಾರರು ಅಂತಂದರೆ ಸರ್ಕಾರಗಳಲ್ಲಿ ಏನಾಗಿದೆ ಅಂತಂದರೆ, ಇವತ್ತು ಅವರನ್ನು ಕೆಲಸ ಮಾಡಿಸ್ಕೊಳ್ಳೋದು ಬಿಟ್ಟರೆ ಮತ್ತಿನ್ಯಾವುದೇ ತರಹದ ಅವರಿಗೆ ಸವಲತ್ತಾಗಿರ್ಬೋದು ಯಾವುದನ್ನು ಕೊಡೋವಂಥ ಒಂದು ವಿಚಾರದಲ್ಲಿ ಭಾಳ ಶೋಷಣೀಯವಾಗಿ ನಡೆಸ್ಕೊಳ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಆರ್ಡರ್ಗಳಿದ್ರೂ ಸುತ ಯಾವುದೇ ತರಹದ ಒಂದು ಮುಂದಾಲೋಚನೆಗಳಿಲ್ದಂಗೆ ಕೆಲಸಗಳನ್ನು ಮಾತ್ರ ಮಾಡಿಸ್ಕೊಳ್ತಾ ಬರ್ತಕ್ಕಂಥ ದಿನಗಳಲ್ಲಿ ಇವರ ಹೋರಾಟಗಳನ್ನು ಹದಮದಕ್ಕೆ ಯಾವ್ಯಾವ ಥರದ್ದು ಏನೇನು ಮಾಡಬೇಕೋ ಎಲ್ಲ ತರಹದ ವಿಚಾರಗಳನ್ನು ಸರ್ಕಾರಗಳು ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾವೆ. ಇವತ್ತು ಬೀದಿಯಲ್ಲಿ ಇವರು ಕೂತು ಬಿಸಿಲನ್ನು ನೋಡದೆ ತಮ್ಮ ಹೊಟ್ಟೆಪಾಡಿಗೋಸ್ಕರ ಹೋರಾಟವನ್ನು ನಡೆಸ್ತಾ ಇದ್ದರೆ, ಸದನ ನಡೀತಾ ಇದೆ. ಆ ಸದನಕ್ಕೆ ಸರಿಯಾದ ರೀತಿಯಲ್ಲಿ ಈ ವಿಚಾರವನ್ನು ಮುಟ್ಟುವಂಥ ಕೆಲಸವನ್ನು ಯಾವೊಬ್ಬ ನಾಯಕನೂ ಮಾಡ್ತಾ ಇಲ್ಲ. ಇದು ತುಂಬಾ ಖಂಡನೀಯವಾದಂಥ ವಿಚಾರ. ನಾವು ಕನ್ನಡ ಪರ ಸಂಘಟನೆಗಳು ಅಂತ ಹೇಳಿ ರಾಜ್ಯವ್ಯಾಪಿ ಏನಿದೀವೋ ನಮ್ಮಂಥವರು ರೈತಪರ ಸಂಘಟನೆಗಳು ಮತ್ತು ಬೇರೆ ಬೇರೆ ಇತರ ಸಂಘಟನೆಗಳು ಇವರ ಅಳಲನ್ನು ನೋಡಿ ಸ್ವಯಂ ಪ್ರೇರಿತರಾಗಿ ನಾವು ಬಂದು ಇವರಿಗೆ ಸಹಕಾರವನ್ನು ಕೊಟ್ಟು ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದನ್ನೇನಾದರೂ ಇವರು ಸರಿಪಡಿಸದೆ ಹೋದರೆ ಸರ್ಕಾರದವರು ಮುಂದಿನ ದಿನದಲ್ಲಿ ಎಲ್ಲ ಕನ್ನಡಪರ ಸಂಘಟನೆಗಳು ಮತ್ತು ಇತರ ಸಾಮಾಜಿಕ ಸಂಘಟನೆಗಳನ್ನು ಒಗ್ಗೂಡಿಸ್ಕೊಂಡು ದೊಡ್ಡ ಮಟ್ಟದ ಹೋರಾಟದ ಮೂಲಕ ಇವರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಸನ್ನದ್ಧರಾಗ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ.